ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಡುಗೆ ವಿಡಿಯೋ ಮಾಡ್ತಾಯಿಲ್ಲ. ಇಲ್ಲಿ ನಾನು ಹೊಸದೊಂದು ಪ್ರಾಡಕ್ಟ್ ತರಿಸಿದ್ದೆ, ಅದನ್ನು ಎಲ್ಲರ ಜೊತೆ ಶೇರ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಪ್ರಾಡಕ್ಟ್ ತೊಗೋಬೋದು ಅಂತ ಅನ್ನಿಸ್ತು ನನಗೆ. ಅದನ್ನು ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಖಂಡಿತ ಅಲ್ವೇ ಅಲ್ಲ. ತುಂಬ ಯೂಸ್ಫುಲ್ ಆಗಿದೆ ಈ ಪ್ರಾಡಕ್ಟ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಬನ್ನಿ, ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಈ ಬಾಕ್ಸ್ನ ಇವಾಗ ಓಪನ್ ಮಾಡಿ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ನಾನು ಕೂಡ ಇದ್ರದ್ದು ರಿವ್ಯೂಸ್ ಎಲ್ಲ ನೋಡಿಬಿಟ್ಟೆ ತರಿಸಿರೋದು. ಸೊ ಒಳಗಡೆ ಕೂಡ ಒಂದು ಕವರಲ್ಲಿ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಏನಿರ್ಬೋದು ಈ ಪ್ರಾಡಕ್ಟ್ ಅಂತ ನಿಮ್ಗೆ ಅನ್ನಿಸ್ಬೋದು. ಇದು ಒಂದು ಫ್ಲೆಕ್ಸಿಬಲ್ phone holder. ಇದು ನೋಡಿ, ಇದು ಈ ರೀತಿ ಇದೆ. ಆ ಒಂದು ಲಾಂಗ್ ಆರ್ಮ್ ಏನು ಕೊಟ್ಟಿದ್ದಾರೆ ಅದಕ್ಕೆ ತುಂಬ ಟೈಟ್ ಇದೆ ಮತ್ತು ತುಂಬ ಸ್ಟ್ರೆಂತಾಗಿ ಕೂಡ ಇದೆ, ಗಟ್ಟಿ ಇದೆ. ಯಾವುದೇ ಕಾರಣಕ್ಕೂ ನೀವು ಫೋನ್ನ ಅದರಲ್ಲಿ ಫಿಕ್ಸ್ ಮಾಡಿದ್ರೆ ಅದು ಖಂಡಿತ ಬೀಳಲ್ಲ, ತುಂಬ ಗಟ್ಟಿ ಇದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಕೊಟ್ಟಿರೋ ದುಡ್ಡಿಗೆ ಇದು ವರ್ತ್ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕು ಅಂತ ಇದ್ದರೆ ಈ ವಿಡಿಯೋ ಫುಲ್ ನೋಡಿ, ನಿಮಗೆ ಯೂಸ್ ಆಗೋಗಿದ್ದರೆ ನೀವು ಕೂಡ ತರಿಸ್ಕೋಬೋದು. ಇದಕ್ಕೆ ಈ ರೀತಿ ಒಂದು ಕ್ಲಿಪ್ ಕೊಟ್ಟಿದ್ದಾರೆ ಫೋನ್ನ ಹೋಲ್ಡ್ ಮಾಡೋದಕ್ಕೆ ಅಂತ. ಮತ್ತು ಒಂದು ದೊಡ್ಡದು ವಯರ್ ಇದೆ, ಅದು ತುಂಬ ಫ್ಲೆಕ್ಸಿಬಲ್ ಇದೆ. ನೀವು ಹೇಗೆ ಬೇಕಾದರೂ ಬೆಂಡ್ ಮಾಡ್ಬೋದು, ತುಂಬ ಗಟ್ಟಿ ಕೂಡ ಇದೆ. ಹಾಗಾಗಿ ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ನೀವು ನೋಡ್ತಿರ್ಬೋದು ನಾನು ಅದನ್ನು ಓಪನ್ ಮಾಡೋದಕ್ಕೆ ಎಷ್ಟು ಪ್ರೆಷರ್ ಹಾಕ್ತಾಯಿದ್ದೀನಿ ಅಂತ. ಮತ್ತು ಇದಕ್ಕೆ ಯಾವುದೇ ರೀತಿ ನಟ್ಗಳೆಲ್ಲ ಕೊಟ್ಟಿಲ್ಲ, ಒಂದು ಪ್ಲಾಸ್ಟಿಕ್ಕಲ್ಲೇ ಅದನ್ನು ಸ್ಕ್ರೂ ಥರ ಮಾಡಿ ಅದನ್ನು ಲೂಸ್ ಮತ್ತು ಟೈಟ್ ಮಾಡೋ ಹಾಗೆ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿ, ಮುಂದೆ ಈ ಥರ ಕ್ಲಿಪ್ ಕೊಟ್ಟಿದ್ದಾರೆ. ಈ ಕ್ಲಿಪ್ಗೆ ನಾವು ಫೋನ್ನ ಹಾಕಬೇಕಾಗತ್ತೆ. ನಾನಿಲ್ಲಿ ನಿಮಗೆ ಒಂದು ಫೋನ್ನ ಅದಕ್ಕೆ ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಪ್ರೆಸ್ ಮಾಡಿದ್ರೆ ಅದು ಕ್ಲಿಪ್ಪು ಓಪನ್ ಆಗುತ್ತೆ. ಅದ್ರ ಮಧ್ಯೆ ಫೋನ್ ಇಟ್ಬಿಟ್ಟು ನೀವು ಕ್ಲಿಪ್ನ ಬಿಟ್ಟರೆ ಆಯಿತು, ಅದು ಗಟ್ಟಿಗೆ ಇಟ್ಕೊಳ್ಳುತ್ತೆ. ಎಷ್ಟು ಗಟ್ಟಿ ಅಂತ ಅಂದರೆ ಅದು ನೀವೇನೇ ಅಳ್ಳಾಡ್ಸಿದ್ರೂ ಫೋನ್ ಕೆಳಗಡೆ ಬೀಳಲ್ಲ, ಆ ರೀತಿ ಇದೆ. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು.
ಫೋನ್ನ ತುಂಬ ಟೈಟಾಗಿ ಹೋಲ್ಡ್ ಮಾಡತ್ತದು. ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ ಕೆಳಗಡೆ ಬೀಳೋದಿಲ್ಲ, ಅಷ್ಟು ಗಟ್ಟಿ ಇದೆ. ಇದನ್ನು ನಾವು ಹೇಗೆಲ್ಲ ಯೂಸ್ ಮಾಡ್ಬೋದು ಅನ್ನೋದು ನನಗೆ ಕೆಲವು ಗೊತ್ತಿರೋ ಐಡಿಯಾಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಅದನ್ನು ಬೇಕಾದರೆ ನೀವು ಇಲ್ಲಿ ನೋಡ್ಬೋದು. ನಾನಿವಾಗ ಸ್ಟಡಿ ಟೇಬಲ್ ಹತ್ರ ಅದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಲೂಸ್ ಮಾಡಿಬಿಟ್ಟು ಅದನ್ನು ಮಧ್ಯದಲ್ಲಿಟ್ಟು ಮೇಲಿಂದ ಟೈಟ್ ಮಾಡಿದ್ರೆ ಅದು ಫುಲ್ ಟೈಟಾಗಿ ಕೂತ್ಕೊಳ್ಳುತ್ತೆ, ಏನಂದರೂ ಅಳ್ಳಾಡೋದಿಲ್ಲ. ತುಂಬ ಗಟ್ಟಿ ಇದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಈ ಟ್ರೈಪಾಡು ಆ ಥರದ್ದೆಲ್ಲ ತೊಗೊಳೋದಕ್ಕಿಂತ ಇದು ವರ್ತ್ ಅನ್ನಿಸ್ತು ನನಗೆ. ನಿಮಗೆ ಕುಕ್ಕಿಂಗ್ ವಿಡಿಯೋದಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ಇವಾಗ ನೋಡಿ, ಈ ಥರ ಈಗ ಬೆಂಡ್ ಮಾಡಿಬಿಟ್ಟು ನೀವು ಸ್ಕೆಚ್ಚು ಅಥವಾ ಡ್ರಾಯಿಂಗು ಬೇರೆ ರೀತಿ ಈ ಮಕ್ಳುಗಳು ಏನೇನೋ ಹೊಸ್ದಾಗಿ ಕ್ರಿಯೇಟಿವ್ ಆಗಿ ಮಾಡ್ತಾ ಇರ್ತಾರೆ, ಆ ಥರದ್ದು ಯಾವುದಾದ್ರೂ ವೀಡಿಯೋ ಮಾಡೋದಿದ್ರೆ ನೀವು ಸ್ಟಡಿ ಟೇಬಲ್ ಮೇಲೆ ಆ ಥರ ಫಿಕ್ಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಕಿಚನ್ ಸ್ಲ್ಯಾಬ್ ಕೂಡ ಇಲ್ಲಿ ಫಿಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಅಡುಗೆ ಮಾಡುವಾಗ ಕೆಲವು ಸಲ ಈ ಟ್ರೈಪಾಡಿಂದ ಸರಿಗೆ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ದೂರ ಇಟ್ಕೋಬೇಕಾಗತ್ತೆ. ಇದಂದರೆ ನೀವು ಸ್ಲ್ಯಾಬ್ಗೆ ಹಾಕಿದ್ರೆ ನಿಮ್ಮ ಕಿಚನಲ್ಲಿ ಜಾಗ ಚಿಕ್ಕದಾಗಿದ್ದರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಟೈಟ್ ಮಾಡಿದ್ರೆ ಆಯಿತು, ತುಂಬ ಗಟ್ಟಿ ಕುತ್ಕೊಳ್ಳುತ್ತೆ. ಫೋನ್ ನೀವು ಫಿಕ್ಸ್ ಮಾಡಿಬಿಟ್ಟು ಸ್ಟವ್ ಕಡೆಗೆ ಅದನ್ನು ಬೆಂಡ್ ಮಾಡ್ಕೋಬೋದು. ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ. ಸೊ ನೀವು ಯಾವ ಕಡೆ ಬೇಕು ಆ ಕಡೆ ಇದನ್ನು ಬೆಂಡ್ ಮಾಡ್ಕೋಬೋದು. ಕಂಪ್ನಿಯವ್ರು ಹೇಳೋದೇನು, ಇದು ಮುರಿದೋಗಲ್ಲ ಅಥವಾ ಫೋನ್ ಅದನ್ನು ಅಡ್ಜಸ್ಟ್ ಮಾಡಿದಾಗ ಅದು ಕೆಳಗೆ ಬಿದ್ದೋಗಲ್ಲ, ಮತ್ತು ನಿಮ್ದು ಯಾವುದೇ ಫರ್ನಿಚರ್ಗಾಗಲಿ ಅಥವಾ ಕಿಚನ್ ಸ್ಲ್ಯಾಬ್ಗಾಗಲಿ ಯಾವುದೇ ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಇದರಲ್ಲಿ ರಬ್ಬರ್ ಗ್ರಿಪ್ಗಳು ಕೊಟ್ಟಿದ್ದಾರಂತವರು. ಸೊ ಅದಕ್ಕೋಸ್ಕರ ಇವಾಗ ನೋಡಿ, ನಾನು ಒಂದು ಟೇಬಲ್ಗೆ ಸಹ ಫಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನೀವೇನಾದರೂ ರೆಡಿ ಮಾಡ್ತೀರಲ್ವಾ ಕಿಚನಲ್ಲಿ ಅಡುಗೆ ಮಾಡಿ ಅಡುಗೆ ವಿಡಿಯೋಗಳು ಮಾಡಿದ್ರೆ ಅಥವಾ ಬೇರೆ ಏನಾದರೂ ಒಂದು ಸ್ಕೆಚ್ಚೋ ಡ್ರಾಯಿಂಗೋ ಏನೋ ಒಂದು ಮಾಡಿದಾಗ ಒಂದು ಒಳ್ಳೆ ಲೈಟಿಂಗಲ್ಲಿ ಇಟ್ಬಿಟ್ಟು ಕ್ಯಾಪ್ಚರ್ ಮಾಡ್ತೀರಲ್ವ, ಆವಾಗ ಕೂಡ ಇದನ್ನು ನೀವು ಈ ರೀತಿ ಯೂಸ್ ಮಾಡ್ಕೋಬೋದು. ಯಾರಿಗಾದರೂ ಈ ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಇಷ್ಟ ಇದ್ದರೆ ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. Thank you all.